ಸನಾತನ ಧರ್ಮದಲ್ಲಿ ಒಬ್ಬ ವ್ಯಕ್ತಿಯು ಮರಣದ ನಂತರ ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತಾನೆ ಎಂಬ ನಂಬಿಕೆ ಇದೆ. ಒಬ್ಬ ವ್ಯಕ್ತಿಯು ಬದುಕಿದ್ದಾಗ ಮಾಡುವ ಪಾಪಗಳಿಗೆ ನರಕದಲ್ಲಿ ಭಯಾನಕ ಶಿಕ್ಷೆಗೆ ಒಳಗಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನು ತನ್ನ ಕಾರ್ಯಗಳ ಫಲವನ್ನು ಪಡೆದೇ ಪಡೆಯುತ್ತಾನೆ. ಅದು ಪಾಪವೋ ಅಥವಾ ಪುಣ್ಯವೋ. ಒಳ್ಳೆಯ ಕೆಲಸ ಮಾಡಿದರೆ ಪುಣ್ಯ ಫಲಗಳು ಸಿಗುತ್ತದೆ. ಅದೇ ರೀತಿ ಕೆಟ್ಟ ಕೆಲಸಗಳನ್ನು ಮಾಡಿದರೆ, ಪಾಪವನ್ನು ಮಾಡಿದರೆ ನರಕ ಯಾತನೆ ಅನುಭವಿಸಬೇಕಾಗುತ್ತದೆ. ಗರುಡ ಪುರಾಣದಲ್ಲಿ ನರಕದಲ್ಲಿನ ಶಿಕ್ಷೆಗಳ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಕೆಟ್ಟ ಕೆಲಸ ಮಾಡಿದ ವ್ಯಕ್ತಿಗೆ ಮರಣದ ನಂತರ ಯಾವ ಶಿಕ್ಷೆ ಮತ್ತು ಅವನು ಯಾವ ನರಕ ಯಾತನೆಯನ್ನು ನರಕದಲ್ಲಿ ಅನುಭವಿಸಬೇಕು ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಕಳ್ಳತನ ಮಾಡುವ ಜನರು ಅಂದರೆ ಚಿನ್ನ ಅಥವಾ ಯಾವುದೇ ಲೋಹವನ್ನು ಬೇರೆಯವರಿಂದ ಕದಿಯುವವರನ್ನು ಬೆಂಕಿಯಲ್ಲಿ ಜೀವಂತವಾಗಿ ಸುಡಲಾಗುತ್ತದೆ. ಕೇವಲ ಸ್ವಾರ್ಥಕ್ಕಾಗಿ ಇತರರನ್ನು ಬಳಸುವವರನ್ನು ನರಕದಲ್ಲಿ ಕೀಟಗಳು ಮತ್ತು ಸರೀಸೃಪಗಳು ಜೀವಂತವಾಗಿ ತಿನ್ನುತ್ತವೆ. ತಮ್ಮ ಸಂಗಾತಿಯನ್ನು ಹೊರತುಪಡಿಸಿ ಬೇರೊಬ್ಬರೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುವ ಜನರ ಅಂಗಗಳನ್ನು ನರಕದಲ್ಲಿ ಬಿಸಿ ಕಬ್ಬಿಣದಿಂದ ಸುಡಲಾಗುತ್ತದೆ. ಬೇರೆಯವರ ಹಣವನ್ನು ದೋಚುವ ಜನರು. ಗರುಡ ಪುರಾಣದ ಪ್ರಕಾರ ಬೇರೆಯವರ ಹಣವನ್ನು ದೋಚುವವರನ್ನು ಮರಣದ ನಂತರ ನರಕದಲ್ಲಿ ಯಮದೂತರು ಅವರನ್ನು ಹಗ್ಗದಿಂದ ಕಟ್ಟಿ ನರಕಕ್ಕೆ ಎಳೆದುಕೊಂಡು ಹೋಗಿ ಹೊಡೆದು ಮೂರ್ಛೆ ಹೋಗಿಸುತ್ತಾರೆ. ಮತ್ತೆ ಪ್ರಜ್ಞೆ ಬಂದ ನಂತರ ಮತ್ತೆ ಹೊಡೆಯುತ್ತಾರೆ. ಇತರರ ಸಂಪತ್ತನ್ನು ಆನಂದಿಸುವವರು, ಅವರ ಸಂತೋಷವನ್ನು ಕಸಿದುಕೊಳ್ಳುವವರನ್ನು ಹಾವುಗಳು ತುಂಬಿದ ಬಾವಿಗೆ ತಳ್ಳಲಾಗುತ್ತದೆ. ಅದರಲ್ಲಿ ಅವರು ನರಳುತ್ತಲೇ ಇರುತ್ತಾರೆ. ಸ್ವಾರ್ಥಕ್ಕಾಗಿ ಪ್ರಾಣಿಗಳನ್ನು ಹಿಂಸಿಸುವವರನ್ನು, ಕೊಲ್ಲುವವರನ್ನು ನರಕದಲ್ಲಿ ಬಿಸಿ ಎಣ್ಣೆಯಲ್ಲಿ ಕರಿಯಲಾಗುತ್ತದೆ. ಹಿರಿಯರನ್ನು ಗೌರವಿಸದವರು ಎಂದೂ ಸಂತೋಷವಾಗಿರುವುದಿಲ್ಲ. ಈ ಜನ್ಮದಲ್ಲಿಯೇ ಅವರು ತಾವು ಮಾಡಿದ ಪಾಪಗಳಿಗೆ ಶಿಕ್ಷೆಯನ್ನು ಪಡೆಯುತ್ತಾರೆ. ಹಿರಿಯರನ್ನು ಅವಮಾನಿಸುವ, ಅವರನ್ನು ಅತ್ಯಂತ ಕೀಳಾಗಿ ನೋಡುವ ಅಥವಾ ಕಿರುಕುಳ ನೀಡುವವರಿಗೆ ನರಕದಲ್ಲಿ ಅವರನ್ನು ಬೆಂಕಿಗೆ ಎಸೆಯಲಾಗುತ್ತದೆ ಮತ್ತು ಅವರ ಚರ್ಮವು ದೇಹದಿಂದ ಬೇರ್ಪಡುವವರೆಗೂ ಬೆಂಕಿಯಲ್ಲಿ ಬೇಯಿಸಲಾಗುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಮಹಿಳೆಯರೊಂದಿಗೆ ಲೈಂಗಿಕ ಕ್ರಿಯೆ ನಡೆಸಿ ನಂತರ ಅವರನ್ನು ಬಿಡುವ ಪುರುಷರನ್ನು, ಅತ್ಯಾಚಾರ ಮಾಡುವವರನ್ನು ಮಲಮೂತ್ರ ತುಂಬಿದ ಬಾವಿಗೆ ಎಸೆಯಲಾಗುತ್ತದೆ. ಸುಳ್ಳು ಪ್ರಮಾಣ ಮಾಡಿದ ಅಥವಾ ಸುಳ್ಳು ಸಾಕ್ಷಿ ನೀಡಿದ ಜನರ ದೇಹಗಳಿಗೆ ಬೆಂಕಿ ಹಚ್ಚಲಾಗುತ್ತದೆ ಮತ್ತು ಎತ್ತರದಿಂದ ನರಕದಲ್ಲಿ ಎಸೆಯಲಾಗುತ್ತದೆ.
ಪರಸ್ತ್ರೀ ಮತ್ತು ಪರಪುರುಷರನ್ನು ಕೆಟ್ಟ ದೃಷ್ಟಿಯಿಂದ ನೋಡುವವರಿಗೆ ನರಕದಲ್ಲಿ ಬಿಸಿ ಕಬ್ಬಿಣದ ಸರಳುಗಳಿಂದ ಹೊಡೆಯಲಾಗುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.